ನೀವು ಅಯೋಧ್ಯೆಗೆ ಟೂರ್ನ ಹೋಗಬೇಕಂತ ಪ್ಲಾನ್ ಮಾಡಿದರೆ ನಾವು ಈ ವಿಡಿಯೋದಲ್ಲಿ ಒಂದು ಟೂರ್ ಪ್ಲಾನ್ನ ಕೊಡ್ತೇವೆ. ಅದರಲ್ಲಿ ಉತ್ತರ ಪ್ರದೇಶದ ಪ್ರಮುಖ ಸ್ಥಳಗಳನ್ನು ಕವರ್ ಮಾಡಲಾಗ್ತದೆ. ಆ ಟೂರ್ ಪ್ಲಾನಲ್ಲಿ ನೀವು ವಾರಣಾಸಿ, ಅಯೋಧ್ಯೆ, ಮಥುರಾ, ವೃಂದಾವನ, ಪ್ರಯಾಗ್ರಾಜ್ ಈ 5 ಸ್ಥಳಗಳನ್ನು ಒಟ್ಟಿಗೆ ನೋಡ್ಕೊಂಡು ಬರ್ಬೋದು. ಈ ಟೂರ್ ಪ್ಲಾನ್ ಬಗ್ಗೆ ನೋಡೋ ಮೊದಲು ನೀವು ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ ಮತ್ತು ನಮ್ಮ ಪೇಜನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಈ ಟೂರ್ ಪ್ಲಾನಲ್ಲಿ ನಾವು ಈ ಪ್ಲೇಸ್ಗಳನ್ನೆಲ್ಲ ಕವರ್ ಮಾಡ್ತೇವೆ. ಕೃಷ್ಣ ಜನ್ಮಭೂಮಿಯಾದ ಮಥುರಾ ಮತ್ತೆ ಹತ್ತಿರದಲ್ಲಿ ವೃಂದಾವನ ಕೂಡ ಇದೆ, ಅದನ್ನು ಕೂಡ ನೋಡ್ಬೋದು. ಅದಾದ್ಮೇಲೆ ಕಾಶಿ ವಿಶ್ವನಾಥ ಮಂದಿರ ಇರುವ ವಾರಣಾಸಿ, ಶ್ರೀರಾಮ ಜನ್ಮಭೂಮಿಯಾದ ಅಯೋಧ್ಯೆ ಮತ್ತೆ ಪ್ರಯಾಗ್ರಾಜ್, ಈ 5 ಸ್ಥಳಗಳನ್ನು ಒಟ್ಟಿಗೆ ನೋಡ್ಕೊಂಡು ಬರ್ಬೋದು. ಈಗ ನಾವು ಟೂರ್ ಪ್ಲಾನ್ನ ನೋಡೋಣ. ನಾವು ಮೊದಲಿಗೆ ಇಲ್ಲಿ ನಾವು ಬೆಂಗಳೂರಿಂದ ಮಥುರಾ ಕಡೆಗೆ ನಾವು ಹೋಗಬೇಕಾಗ್ತದೆ. ಮೊದಲಿಗೆ ನೀವು ನಿಮ್ಮ ಊರಿಂದ ಕೂಡ ನೀವು ಮಥುರಾಗೆ ಟ್ರೈನ್ ಮೂಲಕ ಹೋಗ್ಬೋದು. ಆಮೇಲೆ ನೀವು ಇದೇ ರೀತಿಯಲ್ಲಿ ನಿಮ್ಮ ಟೂರ್ನ ಪ್ಲಾನ್ ಮಾಡ್ಕೊಳ್ಬೋದು. ಶುಕ್ರವಾರ ನಾವು ಬೆಂಗಳೂರಿಂದ ಹೊರಡ್ತಾ ಇದ್ದೇವೆ ರಾತ್ರಿ 7:20ಕ್ಕೆ ಕರ್ನಾಟಕ ಎಕ್ಸ್ಪ್ರೆಸ್ ಟ್ರೈನ್ ಮೂಲಕ. ನಾವು ಮಥುರವನ್ನು ಹೋಗಿ ಬೆಳಿಗ್ಗೆ 6:26ಕ್ಕೆ ನಾವು ಹೋಗಿ ರೀಚ್ ಆಗ್ತೇವೆ. ಆದಿತ್ಯವಾರ ಬೆಳಿಗ್ಗೆ 6:26ಕ್ಕೆ ಹೋಗಿ ನಾವು ರೀಚ್ ಆಗ್ತೇವೆ ಮಥುರಾ ಜಂಕ್ಷನ್ನ. 835 ರೂಪಾಯಿ ಟಿಕೆಟ್ ಪ್ರೈಸ್ ಇದೆ ಸ್ಲೀಪರ್ ಕೋಚ್ ಆದರೆ. AC ಕೋಚ್ಗಳ ಪ್ರೈಸ್ನ ಕೂಡ ನೀವು ಇಲ್ಲಿ ನೋಡ್ಬೋದು. ಇವಾಗ ನೀವು ಆದಿತ್ಯವಾರ ಬೆಳಿಗ್ಗೆ ಹೋಗಿ ಮಥುರವನ್ನು ತಲುಪಿದ್ದೀರಾ. ಮಥುರಾ ಮತ್ತು ವೃಂದಾವನದಲ್ಲಿ ನೋಡಬಹುದಾದ ಪ್ಲೇಸ್ಗಳನ್ನ ಕೊಟ್ಟಿದ್ದೇವೆ. ಮಥುರಾ ವೃಂದಾವನ ಹತ್ತಿರ ಹತ್ತಿರದಲ್ಲೇ ಇದೆ. ಮಥುರಾದಿಂದ ವೃಂದಾವನ ಒಂದು 15 ಕಿಲೋಮೀಟರ್ ಒಳಗಡೆನೇ ಇದೆ. ಆದಿತ್ಯವಾರ ಬೆಳಿಗ್ಗೆಯಿಂದ ಸೋಮವಾರ ರಾತ್ರಿವರೆಗೆ ನಿಮಗೆ ಸಮಯ ಇರ್ತದೆ. ಸೋಮವಾರ ರಾತ್ರಿ ನಾವು 7:35ಕ್ಕೆ ನಾವು ಮಥುರಾದಿಂದ ಪ್ರಯಾಗ್ರಾಜ್ ಕಡೆಗೆ ಹೋಗ್ತೇವೆ. ಸೋಮವಾರ ರಾತ್ರಿ 7:35ಕ್ಕೆ ಹೊರಟು ನಾವು ಮಂಗಳವಾರ ಬೆಳಿಗ್ಗೆ 4:45ಕ್ಕೆ ನಾವು ಹೋಗಿ ಪ್ರಯಾಗ್ರಾಜನ್ನು ತಲುಪ್ತೇವೆ. ಐದನೇ ದಿನ ನಾವು ಈಗ ಪ್ರಯಾಗ್ರಾಜಲ್ಲಿದ್ದೇವೆ. ಪ್ರಯಾಗ್ರಾಜಲ್ಲಿರೋ ಪ್ಲೇಸ್ಗಳನ್ನ ನೋಡಿಕೊಂಡು ಮಂಗಳವಾರವೇ ನಾವು ಅಯೋಧ್ಯೆಯಿಂದ ಪ್ರಯಾಗ್ರಾಜದಿಂದ ನಾವು ಅಯೋಧ್ಯೆ ಕೂಡ ಹೋಗ್ತಾ ಇದ್ದೇವೆ. ಸಂಜೆ ಇರುವ ಟ್ರೈನ್ ಮೂಲಕ ನಾವು ಹೋಗಿ ರಾತ್ರಿ 12 ಗಂಟೆಗೆ ಹೋಗಿ ನಾವು ಅಯೋಧ್ಯೆನ ತಲುಪ್ತೇವೆ. ಐದನೇ ದಿನ ಮಂಗಳವಾರ ನಾವು ಅಯೋಧ್ಯೆಯಲ್ಲೇ ಸ್ಟೇ ಆಗ್ತಾ ಇರೋದು, ಪ್ರಯಾಗ್ರಾಜಲ್ಲಿ ಸ್ಟೇ ಆಗ್ತಾರೆ. ನೀವು ಬೇಕಾದರೆ ಆಗ್ಬೋದು, ನಾವಿಲ್ಲಿ ಆಗ್ತಾ ಇಲ್ಲ, ನಾವು ಸೀದಾ ಅಯೋಧ್ಯೆಗೆ ಹೋಗಿ ಸ್ಟೇ ಆಗ್ತಾ ಇದ್ದೇವೆ. ಸಂಜೆ 6:20ಕ್ಕೆ ನಮಗೆ ಟ್ರೈನ್ ಇದೆ. ಅಯೋಧ್ಯೆ ಧಾಮ್ ಜಂಕ್ಷನ್ ಹೋಗಿ ತಲುಪುವಾಗ ರಾತ್ರಿ 12 ಗಂಟೆ ಆಗಿರ್ತದೆ. ಡೇ 6 ಬುಧವಾರ ನಾವು ಪ್ಲೇಸ್ಗಳನ್ನ ಯಾವ್ದೆಲ್ಲ ನೋಡ್ಬೋದು ಅನ್ನೋದನ್ನ ಕೊಟ್ಟಿದ್ದೇವೆ ಅಯೋಧ್ಯೆಯಲ್ಲಿ. ಈ ಪ್ಲೇಸ್ಗಳನ್ನೆಲ್ಲ ನೋಡ್ಬೋದು. ನಿಮಗೆ ಡೇ 7 ಕೂಡ ಗುರುವಾರ ಕೂಡ ನಿಮಗೆ ಸಮಯ ಇರ್ತದೆ, ಸಂಜೆವರೆಗೆ ನಿಮಗೆ ಸಮಯ ಇರ್ತದೆ ಪ್ಲೇಸ್ಗಳನ್ನ ನೋಡಲಿಕ್ಕೆ. ಡೇ 7 ಗುರುವಾರ ನಾವು ರಾತ್ರಿ ಅಯೋಧ್ಯೆಯಿಂದ ವಾರಣಾಸಿ ಕಡೆಗೆ ನಾವು ಹೋಗ್ತಾ ಇದ್ದೇವೆ. ಹಲವಾರು ಟ್ರೈನ್ಗಳಿವೆ, ನೀವು ಯಾವುದನ್ನು ಕೂಡ ಆಯ್ಕೆ ಮಾಡ್ಕೊಳ್ಬೋದು. ನಾವಿಲ್ಲಿ ಸೆಲೆಕ್ಟ್ ಮಾಡಿರೋ ಟ್ರೈನು ಗುರುವಾರ ರಾತ್ರಿ 8:53ಕ್ಕೆ ಹೊರಡ್ತದೆ. 4 ಗಂಟೆ 7 ನಿಮಿಷ ಜರ್ನಿ ಇದೆ. ರಾತ್ರಿ 1 ಗಂಟೆಗೆ ಹೋಗಿ ರೀಚ್ ಆಗ್ತದೆ. 8:53ಕ್ಕೆ ಹೊರಟು ರಾತ್ರಿ 1 ಗಂಟೆಗೆ ಹೋಗಿ ರೀಚ್ ಆಗ್ತೇವೆ. ನೀವು ವಾರಣಾಸಿಲಿ ರೂಮ್ನ ಬುಕ್ಕಿಂಗ್ ಮಾಡ್ಕೊಂಡಿರ್ಬೇಕಾಗ್ತದೆ. ನೀವು ಈ ಟ್ರೈನ್ ಬೇಡ ಅಂತಿದ್ರೆ ನೀವು ಬೆಳಿಗ್ಗೆ ಇರೋ ಟ್ರೈನ್ ಮೂಲಕ ಹೋಗ್ಬೋದು, ನೆಕ್ಸ್ಟ್ ಡೇ ಬೆಳಿಗ್ಗೆನೇ ಹೋಗ್ಬೋದು ನೀವು. ಈ ರೀತಿಯಲ್ಲಿ ನೀವು ಡೇ 7 ನೀವು ವಾರಣಾಸಿ ಕಡೆಗೆ ಹೊರಟು ಡೇ 8 ಅಲ್ಲಿ ನೀವು ಒಟ್ಟು ವಾರಣಾಸಿಲಿ ಇರಬೇಕು. ಡೇ 8 ಅಲ್ಲಿ ನೀವು ವಾರಣಾಸಿಲಿ ನೋಡ್ಬೋದಾದ ಪ್ಲೇಸ್ಗಳನ್ನ ಕೊಟ್ಟಿದ್ದೇವೆ. ಡೇ 8 ಶುಕ್ರವಾರ ನೀವು ವಾರಣಾಸಿಲಿ ನೋಡ್ಬೋದಾದ ಪ್ಲೇಸ್ಗಳನ್ನ ಕೊಟ್ಟಿದ್ದೇವೆ.
ಡೇ 9 ಕೂಡ ನಿಮಗೆ ವಾರಣಾಸಿಲಿ ಪ್ಲೇಸ್ಗಳನ್ನ ನೋಡಲಿಕ್ಕೆ ಸಮಯ ಇರ್ತದೆ. ರಾತ್ರಿವರೆಗೆ ನಿಮಗೆ ಸಮಯ ಇರ್ತದೆ. ಈ ರೀತಿ ನೀವು ಶುಕ್ರವಾರ ಮತ್ತು ಶನಿವಾರ ಪ್ಲೇಸ್ಗಳನ್ನೆಲ್ಲ ನೋಡಿಕೊಂಡು ಶನಿವಾರ ನಿಮಗೆ ರಾತ್ರಿ 9ನೇ ದಿನ ರಾತ್ರಿ ನಿಮಗೆ ವಾರಣಾಸಿಯಿಂದ ಟ್ರೈನ್ ಇರ್ತದೆ. ಸೀದಾ ನಿಮಗೆ ಕರ್ನಾಟಕಕ್ಕೆ ಇರ್ತದೆ. ಕರ್ನಾಟಕದ ಬೆಂಗಳೂರಿಗೆ ನಿಮಗೆ ಟ್ರೈನ್ ಸಿಗ್ತದೆ. ಇದು ಈ ಟ್ರೈನ್ ಮೈಸೂರಿಗೆ ಹೋಗೋ ಟ್ರೈನ್ ಇದು. ಶನಿವಾರ ರಾತ್ರಿ 9:10 ಹೊರಟು ಬೆಂಗಳೂರಿನ ಹೋಗಿ ನೀವು ರೀಚ್ ಆಗುವಾಗ ಸಂಜೆ 6:30 ಆಗಿರ್ತದೆ. ಸೋಮವಾರ ಸಂಜೆ 6:30 ನೀವು ಹೋಗಿ ಬೆಂಗಳೂರಿನ ಹೋಗಿ ರೀಚ್ ಆಗ್ತಾರೆ. ಈ ಟ್ರೈನ್ ಮೈಸೂರಿಗೆ ಕೂಡ ಹೋಗ್ತದೆ. ಈ ರೀತಿಯಲ್ಲಿ ನೀವು ಹೋಗಿ ಬೆಂಗಳೂರಿನ ಹೋಗಿ ರೀಚ್ ಆಗ್ತೀರಾ. 9ನೇ ದಿನ ಹೊರಟು ನೀವು 11ನೇ ದಿನ ಹೋಗಿ ನೀವು ರೀಚ್ ಆಗ್ತೀರಾ. ಈ ಒಟ್ಟು ಈ ರೀತಿಯಲ್ಲಿ 11 ದಿನಗಳ ಟೂರ್ ಪ್ಲಾನ್ ಆಗಿದೆ ಇದು. ಮೊದಲು ಕರ್ನಾಟಕದಿಂದ ನೀವು ಮಥುರಾಗೆ ಹೋಗ್ತೀರಾ. ಮಥುರಾ ಮತ್ತು ವೃಂದಾವನ ನೋಡಿಕೊಂಡು ಅಲ್ಲಿಂದ ನೀವು ಮಥುರಾದಿಂದ ನೆಕ್ಸ್ಟು ಪ್ರಯಾಗ್ರಾಜಿಗೆ ಬರ್ತೀರಾ. ಪ್ರಯಾಗ್ರಾಜಿಂದ ನೀವು ಮುಂದೆ ನೀವು ಅಯೋಧ್ಯೆಗೆ ಹೋಗ್ತೀರಾ. ಅಯೋಧ್ಯೆಯಿಂದ ನೀವು ವಾರಣಾಸಿಗೆ ಬರ್ತೀರಾ. ವಾರಣಾಸಿಯಿಂದ ನೀವು ಮತ್ತೆ ರಿಟರ್ನ್ ಕರ್ನಾಟಕಕ್ಕೆ ಬರ್ತೀರಾ. ಈ ರೀತಿಯಲ್ಲಿ ನಾವು ನಮ್ಮ ಟೂರ್ನ ಪ್ಲಾನ್ ಮಾಡಿದ್ದೀವಿ. ನಮ್ಮ ಪ್ಲಾನ್ ಈ ರೀತಿಯಲ್ಲಿದೆ. ನೀವು ಕೂಡ ಇದೇ ರೀತಿಯಲ್ಲಿ ಬೇಕಾದರೆ ಮಾಡ್ಕೊಳ್ಬೋದು. ಇದರಲ್ಲಿ ಚೇಂಜಸ್ ಕೂಡ ನೀವು ಮಾಡಿಕೊಂಡು ನಿಮ್ಮ ಪ್ಲಾನ್ನ ಮಾಡ್ಕೊಳ್ಬೋದು. ಇದರಲ್ಲಿ ಕೂಡ ಇನ್ಯಾವುದಾದ್ರು ಪ್ಲೇಸ್ಗಳನ್ನ ಆ್ಯಡ್ ಮಾಡ್ಕೊಳ್ತೀರಾದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಆಗ್ರಾ ಕೂಡ ನೋಡ್ಕೊಂಡು ಬರ್ಬೋದು. ಮಥುರಾದಿಂದ ಹತ್ತಿರದಲ್ಲೇ ಇದೆ, ಆಗ್ರಾ ಕೂಡ ನೋಡ್ಕೊಂಡು ಬರ್ಬೋದು ನೀವು. ವಾರಣಾಸಿಯಿಂದ ಗಯಾ ಕೂಡ ಹತ್ತಿರದಲ್ಲೇ ಇದೆ, ನೀವು ಅಲ್ಲಿ ಕೂಡ ಭೇಟಿ ನೀಡಿ ಬರ್ಬೋದು. ಈ ರೀತಿಯಲ್ಲೆಲ್ಲ ನಿಮ್ಮ ನಿಮ್ಮ ಟೂರ್ನ ಪ್ಲ್ಯಾನ್ ಮಾಡ್ಕೊಳ್ಬೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.